Again political. So ಪ್ರತಿ ವರ್ಷ ನಿಮಗೆ ಅದು ಆಗ್ತಾನೆ ಇರುತ್ತೆ.
ಸರ್, ಈಗ ಒಂದು ಮಾತು ಕೇಳಲ್ಲ ಸರ್? ಏನು ನಾನು ಬರಬೇಕಾ ಸರ್?
ಪ್ಲೀಸ್ ಸರ್ ಬನ್ನಿ.
ಬರಬೇಕಾ? ಯಾಕೆ ಬರಬೇಕು ಹೇಳಿ ಹೇಳಿ ಸರ್. ನಮ್ಮ ಈಗಿನ ಇವರು ಸರಿ ಇಲ್ಲ, ಈಗಿನ ಸರ್ಕಾರ ಸರಿ ಇಲ್ಲ, ಅದು ಸರಿ, ಏನಾರು ಒಂದು ಹೇಳಿ.
ಸರ್, ಒಂದು ಪೊಲಿಟಿಕ್ಸ್ಗೆ ಯಾಕೆ ಬರಬೇಕು, ನಿಮ್ದು ಒಂದು ಏನಾದ್ರು ಐಡಿಯಾ ಇದೆಯಾ?
ಇಲ್ಲ ಸರ್, ಈಗ ನಾನು ನಿಮಗೆ, ನೀವು ನನಗೆ ನಿಂತರೆ ಓಟ್ ಹಾಕ್ತಿರ ತಾನೆ?
ನಾನು
ಬಂದ್ರಿ ಅಂದ್ಕೊಳ್ಳಿ, ಕರೆಕ್ಟಾ? ನಿಮ್ಮ ನಿಂತಿರೋ ಒಬ್ಬರನ್ನ ಬಿಟ್ಟು ನನಗೆ ಯಾಕೆ ಓಟ್ ಹಾಕ್ತೀರಾ ಕೇಳ್ತಾ ಇದ್ದೀನಿ ನಾನು.
ನಿಮ್ಮ ಐಡಿಯಾಸ್, ನಿಮ್ಮ
ಬೇಡ ಸರ್, ಈಗ ನಿಂತಿರೋರು ಚೆನ್ನಾಗಿದ್ದಾರೆ ಅಂದ್ಕೊಳ್ಳೋಣ, ನನಗೆ ಯಾಕೆ ಹಾಕ್ತೀರಾ ಕೇಳ್ತಾ ಇದ್ದೀನಿ.
ವಿಷನ್ಸ್ ಮೇಲೆ ನಾನು
ಸೊ ನಾನು ಬರಬೇಕು ಅಂತ ಆಸೆ ಇದೆ ನಿಮಗೆ?
ಅಂದರೆ ಒಳ್ಳೆ ವಿಷನ್ಸ್ ಇದ್ರೆ.
ಇದು ಡೌಟ್ ಆಯ್ತು ಸರ್. ಬಂದರೆ ಓಕೆ ಅಂದರೆ ಇದು ಯಾವುದೋ ಪಕ್ಕದ ಮನೆಯವ್ರಿಗೆ ಹೇಳ್ದಂಗಿದೆ, ನನಗೆ ಹೇಳಿ.
ಸರ್, ಬಿಗ್ ಬಾಸ್ ಟೈಮಲ್ಲಿ ಹೂ ಬಾಸ್ ಹೆಂಗ್ ಬರುತ್ತೋ ಪ್ರತಿ ಎಲೆಕ್ಷನ್ ಟೈಮಲ್ಲಿ ಅದೇ ರೀತಿ ಬರ್ತಾರೆ.
So my very simple question sir, and I am being very honest, do you think we should come? Do you think we should come? ಒಂದು ಹಾಡು ಬರೆದಿದ್ದೆ ಸರ್ ನಾನು ಮಾಣಿಕ್ಯದಲ್ಲಿ, ಮಹಾರಾಜನು ಎಲ್ಲಿದ್ದರೂ ಮಹಾರಾಜನೇ ತಾನೇ ಅಂತ ಹೇಳ್ಬೇಕು ಅನ್ನಿಸ್ತು, ಹೇಳಿದೆ ಸರ್. ಲೀಡರ್ ಆಗೋಕ್ಕೆ ನಾನು ರಾಜಕೀಯಕ್ಕೆ ಬರಬೇಕಾಗಿಲ್ಲ ಸರ್. ಬಂದರೆ ಅವತ್ತು ಹೇಳ್ಬಿಟ್ಟೆ ಬರ್ತೀನಿ, ನಾನೇನು ಮುಚ್ಚುಮರೆ ಮಾಡೋವಂಥದ್ದೇನಿಲ್ಲ. ನನಗೆ ಗೊತ್ತಿರೋದು ಇವತ್ತಿರುವಂಥ ಲೀಡರ್ಸ್ಗಳಲ್ಲಿ ಯಾವ ಕೊರತೆಗಳು ಕಾಣ್ತಾ ಇಲ್ಲ. ರಾಜಕೀಯ ಅಂದಮೇಲೆ ಗೊಂದಲಗಳು ಅವೆಲ್ಲ ಇದ್ದಿದ್ದೇ ಇರುತ್ತೆ. ಅವರವರವ್ರ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಅವಶ್ಯಕತೆ ಬಂದಿದ್ದ ದಿವಸ ಖಡಕ್ ಖಂಡಿತವಾಗ್ಲೂ ಹೆಸಿಟೇಟ್ ಮಾಡಲ್ಲ ಸರ್. ಹಾಗಂತ ಬಂದ ತಕ್ಷಣ ನೀವೆಲ್ಲ ಯಾರೋ ಎಲ್ಲ ಸೇರಿ ಗೆಲ್ಸ್ಬಿಟ್ಟು ನಾನು ಏನೋ ಮಾಡ್ತಾರಂತ ನಂಬ್ಕೊಂಡು ಬರ್ತೀನಿ ಅನ್ಕೊಂಬಿಡಿ. ನಾನು ವ್ಯವಸ್ಥೆಗಳು ಮಾಡಬೇಕಾಗತ್ತೆ. ನಿಮ್ಮೆಲ್ಲರಿಗೂ ಒಂದು ಕೇಳಬೇಕು, ಏನು ಸ್ವಲ್ಪ ದುಡ್ಡು ಕೊಡ್ರಪ್ಪ ಎಲೆಕ್ಷನ್ಗೆ ಅಂತ. ನೋಡೋಣ
ಹಿಂದೆ ಯಾರಾದ್ರು ಅಪ್ರೋಚ್ ಮಾಡಿದ್ರ ಪಕ್ಷದವರು ಅಂತ?
ಸರ್. ನಾನು ಹೆಸರು ಮಾಡಿದ್ದೀನಿ ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತ ಸರ್.
ಮತ್ತೆ ಕರೀದೇ ಇರ್ತಾರ?
ಅಲ್ಲ, ಯಾವ ಪಕ್ಷದವ್ರು ಮಾಡಿದ್ರು ಅಂತ ಹೇಳೋದು, ಎಲ್ಲ ಪಕ್ಷದವ್ರು ಹೋಗಿ ಬಿದ್ದಿರ್ತಾರೆ.
ಎಷ್ಟು ಪಕ್ಷ ಇದೆ ಇಲ್ಲಿ?
ಇರೋದು ಮೂರು.
ಎಲ್ಲರೂ ಕರೆದಿದ್ದಾರೆ.